ಹಳ್ಳಿಯೊಂದರ ಜಾತ್ರೆಯಲ್ಲಿ ಮಕ್ಕಳು ಆಟವಾಡುತ್ತಿದ್ದರೆ ಹಿರಿಯರು ತಮ್ಮ ಗೃಹ ಉಪಯೋಗಿ ವಸ್ತುಗಳ ಖರೀದಿಯಲ್ಲಿದ್ದರು. ಪಡ್ಡೆ ಹುಡುಗರು ಸುಂದರವಾದ ಹುಡುಗಿಯರ ಹಿಂದೆ ಬಿದ್ದಿದ್ರು. ಆದರೆ ನಮ್ಮ ಸಹದೇವ ಮಾತ್ರ ಜಾತ್ರೆಯಲ್ಲಿ ಎಂದಿನಂತೆ ಜೂಜಾಡುತ್ತಾ ಕುಳಿತಿದ್ದ. ಛೇ, ಇವತ್ತು ಸೋತೋದ್ನಲ್ಲಪ್ಪ ನಾನು. ಹೀಗೆ ಇರೋ ದುಡ್ಡೆಲ್ಲ ಜೂಜಲ್ಲಿ ಕಳೆದುಕೊಂಡು ಹೀಗೆ ಹಣೆಗೆ ಕೈ ಹಚ್ಚಿ ಕುಳಿತಿರುವ ಈ ಸಹದೇವನ ಕಾರ್ಯ ಏನು ಗೊತ್ತಾ? ದಿನಾಲು ಜೂಜಾಡೋದು, ದುಡ್ಡೆಲ್ಲ ಖಾಲಿ ಆಗೋದ್ರೆ ಹೋಗಿ ಸಾಲ ಮಾಡೋದು, ಇದೇ ಇವನ ಕೆಲಸ ಆಗೋಗಿತ್ತು. ದುಡ್ಡೆಲ್ಲ ಕಳ್ಕೊಂಡು ಚಿಂತೆ ಮಾಡುತ್ತಾ ಕುಳಿತಿದ್ದ ಸಹದೇವ, ಇವಾಗ ಯಾರಪ್ಪ ಸಾಲ ಕೊಟ್ಟಾರು, ಯಾರತ್ರ ಹೋಗಿ ಸಾಲ ಕೇಳೋದು ಎಂದು ಚಿಂತಿಸುತ್ತಿರುವಾಗ ಜಾತ್ರೆಯಲ್ಲಿ ತನ್ನ ಪ್ರೇಯಸಿಯಾದ ಸಂಗೀತ ಕಾಣುವಳು. ಸಂಗೀತ ಒಳ್ಳೆ ನಯೆ ನಾಚಿಕೆ ಇರುವಂತ ಹುಡುಗಿ. ಸಹದೇವನಿಗೆ ಸಂಗೀತ ಸಿಕ್ಕಿರುವುದು ಅವನ ಪುಣ್ಯನೇ ಅನ್ಬೇಕು. ಸಹದೇವ ನೇರವಾಗಿ ಸಂಗೀತಾಳ ಹತ್ರ ಬಂದು ಕೇಳ್ದ, ಸಂಗೀತ, ಒಂದು 100 ರೂಪಾಯಿ ಇದ್ರೆ ಕೊಡೆ, ನಾನು ಜಾತ್ರೆಯಲ್ಲಿ ಏನೋ ಒಂದು ತಗೊಬೇಕು ಅಂತ ಕೇಳ್ದ. ಆಗ ಸಂಗೀತ, ಬರೀ 100 ರೂಪಾಯಿಲಿ ಏನೋ ಬರುತ್ತೆ ಸಹದೇವ, ತಗೋ 500 ರೂಪಾಯಿ, ಏನಾದರೂ ಮಾಡು, ಆದರೆ ಜೂಜ್ ಮಾತ್ರ ಆಡಬಾರ್ದು ಎಂದು ದುಡ್ಡು ಕೊಡುವಳು. ಆಗ ಸಹದೇವ, ಏ ಆಡಲ್ಲ ಬಿಡೆ, ಬರೀ ದುಡ್ಡು ಮಾತ್ರನಾ ಅಥವಾ ಇನ್ನೂ ಏನಾದರೂ ಇದೆಯಾ ಸಂಗೀತ ಎಂದು ಕೇಳಿದ. ಆಗ ಸಂಗೀತ, ಏ ಹೋಗೋ, ನಿಂದು ಬರೀ ಇದೇ ಆಯಿತು ಎಂದು ಅಲ್ಲಿಂದ ಹೊರಡುವಳು. ಸಹದೇವ ದುಡ್ಡು ತಗೊಂಡು ಎಂದಿನಂತೆ ಮತ್ತೆ ಜೂಜಾಡುತ್ತಾ ಕುಳಿತು ಬಿಟ್ಟ. ಆದರೆ ಇವರಿಬ್ಬರು ಹೀಗೆ ಜಾತ್ರೆಯಲ್ಲಿ ಕೈ ಕೈ ಮಿಲಾಯಿಸಿ ಮಾತನಾಡುತ್ತಿರುವುದನ್ನು ನೋಡಿದ ಸಂಗೀತಾಳ ಸಂಬಂಧಿಕನೊಬ್ಬ ನೇರವಾಗಿ ಸಂಗೀತಾಳ ತಂದೆಯಾದ ರಾಮಪ್ಪನ ಹತ್ತಿರ ಬಂದು ಹೇಳಿದ, ರಾಮಪ್ಪ, ನಿನ್ನ ಮಗಳು ಆ ಪಕ್ಕದೂರಿನ ಜಾತ್ರೆಯಲ್ಲಿ ಆ ಸಹದೇವನ ಜೊತೆ ಕೈ ಕೈ ಹಿಡಿದು ಮಾತಾಡ್ತಾ ನಿಂತಿದ್ದಳು ಕಣಪ್ಪ, ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ ಎಂದು ಹೇಳಿದ. ಆಗ ರಾಮಪ್ಪ ಕೋಪದಿಂದ, ಏನ್ ಹೇಳ್ತಿದ್ದೀರಾ ಶಾನ್ಭೋಗ್ರೆ, ಯಾರು ಆ ಹುಡುಗ, ಯಾರ ಮಗ ಅವನು ಎಂದು ಕೇಳಿದ. ಆಗ ಶಾನ್ಭೋಗ್ರು, ಅದೇ ರಾಮಪ್ಪ, ಊರಲ್ಲಿ ಯಾರೇ ಸತ್ರು ಗುಂಡಿ ತೋಡ್ಕೊಟ್ಟು ಕಾಸು ತಗೊಂಡು ಜೀವನ ನಡೆಸ್ತಾನಲ್ಲ ಆ ಬಸಯ್ಯನ ಮಗ ಇವನು ಎಂದು ಹೇಳಿದ. ಆಗ ರಾಮಪ್ಪ, ಓ ಅವನ ಇವತ್ತು ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ ಶಾನ್ಭೋಗ್ರೆ, ನನ್ನ ಮಗಳು ಕೈ ಹಿಡಿದು ಎಳಿತಾನ ಅವನು, ಆದರೆ ನಾನು ಅಲ್ಲಿಗೆ ಇವತ್ತು ಹೇಗೆ ಹೋಗ್ಲಿ ಶಾನ್ಭೋಗ್ರೆ, ನನ್ನ ಹತ್ರ ಬೇರೆ ಬಸ್ ಚಾರ್ಜ್ಗೆ ಕಾಸಿಲ್ಲ, ಶಾನ್ಭೋಗ್ರೆ ಸ್ವಲ್ಪ ದುಡ್ಡಿದ್ರೆ ಕೊಡ್ತೀರಾ, ನೀವು ದುಡ್ಡು ಕೊಟ್ಟರೆ ಆ ನನ್ನ ಮಗನಿಗೆ ಒಂದು ಗತಿ ಕಾಣಿಸ್ಬರ್ತೀನಿ ಇವತ್ತು ಎಂದು ದುಡ್ಡು ಕೇಳಿದ. ಆಗ ಶಾನ್ಭೋಗರು, ಅಯ್ಯೋ ಅದಕ್ಕೇನಂತೆ, ತಗೊಳ್ಳಿ ದುಡ್ಡು, ಆದರೆ ಅವನ್ನ ಮಾತ್ರ ಸುಮ್ಮನೆ ಬಿಡಬೇಡಿ, ಬೇಗ ಹೋಗಿ ಅವನಿಗೊಂದು ಗತಿ ಕಾಣಿಸಿ ಬನ್ನಿ ಎಂದು ದುಡ್ಡು ಕೊಟ್ಟ. ಕಾಸು ತಗೊಂಡು ಕೋಪದಲ್ಲಿ ಬಸ್ ಹತ್ಕೊಂಡು ಬಂದ ರಾಮಪ್ಪ ಇಲ್ಲಿ ಏನು ಮಾಡ್ತಿದ್ದಾನಂತ ನೀವೇ ನೋಡಿ. ಆಗ ಸಹದೇವ ನಗುತ್ತಾ ಕೇಳ್ದ, ಮಾವ ಗತಿ ಕಾಣಿಸ್ತೀನಂತ ಬಂದು ನನ್ನ ಜೊತೆನೇ ಜೂಜಾಡ್ಕೊಂಡು ಕುಂತಿಯಲ್ಲ, ಹೆಂಗೆ ಮಾವ ಇದು ಎಂದು ಕೇಳಿದ. ಆಗ ರಾಮಪ್ಪ, ಕಾಣಿಸ್ತೀನಿ ಕಾಣಿಸ್ತೀನಿ ಇರೋ, ಫಸ್ಟು ನಿನ್ನ ಹತ್ರ ಇರೋ ದುಡ್ಡಿಗೆ ಒಂದು ಗತಿ ಕಾಣಿಸ್ತೀನಿ, ಆಮೇಲೆ ನಿನಗೆ ನೋಡೋಣ ಅನ್ನುವಷ್ಟರಲ್ಲಿ ರಾಮಪ್ಪ ಆಟವೆಲ್ಲ ಸೋತು ಇರೋ ದುಡ್ಡೆಲ್ಲ ಕಳ್ಕೊಂಡ. ಆಗ ಸಹದೇವ, ನನ್ನ ಜೊತೆ ನಿನ್ ಗೆಲ್ಲೋಕೆ ಸಾಧ್ಯನೇ ಇಲ್ಲ ಬಿಡು ಮಾವ, ಮುಂಡಾಸ್ಕೊಂಡ್ ತಂದಿರೋ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡಿದೀಯ, ಹೆಂಗೂ ಬಸ್ ಚಾರ್ಜ್ಗೆ ದುಡ್ಡು ಬೇರೆ ಇಲ್ಲ ಅಂತಿದೀಯ, ಹಂಗೆ ಓಡಾಡ್ಕೊಂಡು ಹೋಗ್ಬಿಡು ಎಂದು ಗೇಲಿ ಮಾಡಿದ. ಆಗ ರಾಮಪ್ಪ, ಇಲ್ಲ ಇಲ್ಲ, ಇವತ್ತು ನಾನು ಗೆಲ್ಲಲೇಬೇಕು ಎಂಬ ಹಠದಿಂದ, ಸಹದೇವ ಇನ್ನೊಂದು ಆಟ ಹಾಕು, ಈ ಆಟದಲ್ಲಿ ನಾನು ಗೆದ್ರೆ ನಿನ್ನ ದುಡ್ಡೆಲ್ಲ ನಂದೇ, ಹಾಗೆ ನನ್ನ ಮಗಳು ಸಾವಾಸನೂ ಬಿಡಬೇಕು, ಒಂದು ವೇಳೆ ನಾನು ಸೋತ್ರೆ ನನ್ನ ಮಗಳನ್ನ ನಿನ್ನ ಕೊಟ್ಟು ಮದುವೆ ಮಾಡ್ತೀನಿ ಎಂದು ಹೇಳಿದ. ಆಗ ಸಹದೇವ ಸಿಕ್ಕಿದ್ದ ಚಾನ್ಸು ಅಂತ ಒಪ್ಪಿಕೊಂಡು ಇನ್ನೊಂದು ಆಟ ಆಡಿದರು. ಆದರೆ ರಾಮಪ್ಪ ಅದರಲ್ಲೂ ಸೋತೋದ. ಆಗ ಸಹದೇವ ಖುಷಿಯಿಂದ ಗೆದ್ದಿರುವ ದುಡ್ಡೆಲ್ಲ ರಾಮಪ್ಪನಿಗೆ ಕೊಟ್ಟು ಕುಣಿದು ಕುಪ್ಪಳಿಸಿದ. ಅಷ್ಟರಲ್ಲಿ ಸಹದೇವನಿಗೆ ಹುಡುಕಿಕೊಂಡು ಬಂದ ವ್ಯಕ್ತಿಯೊಬ್ಬ, ಲೇ ಸಹದೇವ, ನಿಮ್ಮ ಮನೆ ಮುಂದೆ ಸಾಲ್ಗಾರರು ಬಂದು ನಿಮ್ಮ ಅಪ್ಪನ ಜೀವ ತಿಂತವ್ರೆ, ಹೋಗಿ ನೋಡ್ಲಾ ಎಂದು ಹೇಳಿದ. ಆಗ ದೌಡಾಯಿಸಿ ಬಂದ ಸಹದೇವ ಮನೆ ಹತ್ತಿರ ಸಾಲಗಾರರನ್ನು ಕಂಡು ಒಂದು ಮರದ ಹಿಂದೆ ಬಚ್ಚಿಟ್ಕೊಂಡು ನಿಂತ. ಆಗ ಸಾಲ ಕೊಟ್ಟವರಲ್ಲಿ ಒಬ್ಬ ಬಸಯ್ಯನಿಗೆ ಕೇಳಿದ, ಬಸಯ್ಯ, ಎಲ್ಲಿ ನಿನ್ನ ಕಿರಿಮಗ ಸಹದೇವ? ಸಾಲ ತಗೊಂಡು ಒಂದು ತಿಂಗಳ ಮೇಲೆ ಆಯ್ತು, ಇನ್ನೂ ತೀರ್ಸಿಲ್ಲ. ಕೇಳಿದ್ರೆ ಮುಂದಿನ ತಿಂಗಳು ಜೂಜಲ್ ಗೆದ್ರೆ ಕೊಡ್ತೀನಿ ಅಂತ ಹೇಳ್ತಾನೆ. ಅದು ಏನು ಅಂತ ಬುದ್ಧಿ ಕಲಿಸಿದೆಯಾ ನಿನ್ನ ಚಿಕ್ಕ ಮಗನಿಗೆ? ಅದೇ ನಿನ್ನ ದೊಡ್ಡ ಮಗ ನೋಡು, ತಾನಾಯ್ತು ತಾನು ಓದಾಯ್ತು, ಯಾವಾಗಲೂ ಓದೋದ್ರಲ್ಲೇ ಇರ್ತಾನೆ. ಊರವರೆಲ್ಲ ಕೊಂಡಾಡ್ತಾರೆ ನಿನ್ನ ದೊಡ್ಡ ಮಗನ ಬಗ್ಗೆ. ಆದರೆ ನಿನ್ನ ಚಿಕ್ಕ ಮಗ ಜೂಜಲ್ಲೇ ಜೀವನ ಕಳೆಯೋದಾಗೋಯ್ತಲ್ಲಯ್ಯ ಒಂದು. ಏನೋ ಇದೊಂದು ಸಲ ನಿನ್ನ ಮುಖ ನೋಡ್ಕೊಂಡು ಹಾಗೆ ಹೋಗ್ತೀವಿ ಬಸಯ್ಯ, ಆದರೆ ಮುಂದಿನ ಸಲ ಹೀಗಾಗಲ್ಲ, ದುಡ್ಡಿಲ್ದೆ ಇಲ್ಲಿಂದ ಒಂದು ಹೆಜ್ಜೆನೂ ಕಿತ್ತಲ್ಲ ನಾವು, ಈಗಲೇ ಹೇಳ್ತಿದ್ದೀವಿ ಎಂದು ಅಲ್ಲಿಂದ ಹೊರಡುವರು. ಅವರು ಹೋದ ಮೇಲೆ ಸಹದೇವ ಮೆಲ್ಲಗೆ ಮನೆಯ ಒಳಗೆ ಬಂದ. ಆಗ ಬಸಯ್ಯ, ಸಹದೇವ, ಅಮ್ಮ ಇಲ್ಲದ ಮಕ್ಕಳು ಅಂತ ನಿನಗೆ ಪ್ರೀತಿಯಿಂದ ಬೆಳೆಸಿದ್ರೆ ನೀನು ನನ್ನ ಮರ್ಯಾದೆ ಎಲ್ಲ ಕಳೀತಿದೀಯಲ್ಲೋ ಸಹದೇವ. ಇಷ್ಟು ವರ್ಷ ನಾನು ಹೆಣಗಳಿಗೆ ಮಾತ್ರ ಗುಂಡಿ ತೋಡಿರೋದಪ್ಪ, ನಾನು ಸ್ವಾಭಿಮಾನಕ್ಕಲ್ಲ. ಒಂದು ರೂಪಾಯಿನೂ ನಾನು ಯಾರ ಹಂಗಿನಲ್ಲಿ ಇಲ್ಲ ಸಹದೇವ. ಅದೇ ನಿಮ್ಮಣ್ಣನ್ನ ನೋಡೋ, ಊರವರೆಲ್ಲ ಅವನಿಗೆ ಕೊಂಡಾಡ್ತಾರೆ, ಆದರೆ ನೀನು ನಂತರ ಹೆಬ್ಬಟ್ಟೆ ಆಗ್ಬಿಟ್ಟಿಯಲ್ಲೋ ಸಹದೇವ ಅಂತ ದುಃಖದಲ್ಲಿ ಹೇಳುತ್ತಿರುವಾಗ ಹಿರಿಯ ಮಗ ಧರ್ಮ ಮಧ್ಯೆ ಬಂದು ಹೇಳಿದ, ಅಪ್ಪ, ನಾನು ಮೊಬೈಲಲ್ಲಿ ಆನ್ಲೈನಲ್ಲಿ ಕ್ಲಾಸ್ ಕುಳಿತಿರುವಾಗ ಬೇಕಂತಲೇ ಬಂದು ಜೋರಾಗಿ ಕಿರಿಸ್ತಾನೆ ಅಪ್ಪ ಇವನು, ಸ್ವಲ್ಪ ಹೇಳಿ ಅಂದ. ಆಗ ಸಹದೇವ, ಆಯ್ತು ಬಿಡಿ, ಇನ್ನು ಮುಂದೆ ನಾನು ಜೂಜಾಡಲ್ಲ ಎಂದು ಹೇಳಿದ. ಅಷ್ಟರಲ್ಲಿ ಊರಿನ ಸಾಹುಕಾರನ ಆಳು ಬಂದು ಹೇಳಿದ, ಬಸಯ್ಯ, ಸಾಹುಕಾರನ ತಾಯಿ ಸತ್ತೋಗಿದ್ದಾಳೆ, ಅವ್ರ ತೋಟಕ್ಕೆ ಹೋಗಿ ಗುಂಡಿ ತೋಡಿಡ್ಬೇಕಂತೆ, ಹುಷಾರು ಕಣಪ್ಪೋ, ಸ್ವಲ್ಪ ಆಳವಾಗಿ ಆಗಿ, ಯಾಕಂದ್ರೆ ಸಾಹುಕಾರರು ಚಿನ್ನ ಒಡವೆ ಸಮೇತ ಅಂತ್ಯ ಸಂಸ್ಕಾರ ಮಾಡ್ತಾವ್ರೆ ಎಂದು ಹೇಳಿ ದುಡ್ಡು ಕೊಟ್ಟು ಅಲ್ಲಿಂದ ಹೊರಟು ಹೋದ. ಆಗ ಸಹದೇವ ಬಸಯ್ಯನಿಗೆ ಹೇಳಿದ, ಅಪ್ಪ, ನೀನು ತುಂಬ ಆಯಾಸ ಮಾಡ್ಕೊಂಡಿದೀಯ, ನಾನು ಹೋಗಿ ಗುಂಡಿ ತೋಡು ಬರ್ತೀನಿ, ನೀನು ಸ್ವಲ್ಪ ರೆಸ್ಟ್ ಮಾಡು ಅಂದ. ಆಗ ಬಸಯ್ಯ ಸ್ವಲ್ಪ ಜವಾಬ್ದಾರಿ ಬರಲಿ ಎಂದು ಸರಿ ಆಯಿತು ಎಂದು ಒಪ್ಪಿಕೊಂಡ. ಆಗ ಸಹದೇವ ಸಾಹುಕಾರನ ತೋಟಕ್ಕೆ ಹೋಗಿ ಗುಂಡಿ ತೋಡಿದ. ಸಾಹುಕಾರನ ತಾಯಿಗೆ ಚಿನ್ನ ಆಭರಣಗಳ ಸಮೇತ ಗುಂಡಿಯಲ್ಲಿ ಅಂತ್ಯ ಸಂಸ್ಕಾರ ಮಾಡಿದರು. ಮರುದಿನ ಸಾಹುಕಾರ ಹಾಲು ತುಪ್ಪ ಬಿಡೋಕೆ ಅಂತ ತನ್ನ ತಾಯಿಯ ಸಮಾಧಿಯ ಹತ್ತಿರ ಬಂದ. ಆದರೆ ಅಲ್ಲಿ ಅವನಿಗೆ ಆಶ್ಚರ್ಯ ಕಾದಿತ್ತು. ತನ್ನ ತಾಯಿಯ ಮೃತದೇಹ ಸಮಾಧಿಯಿಂದ ಹೊರತೆಗೆದು ಒಡವೆಗಳೆಲ್ಲ ದೋಚಿಕೊಂಡು ದೇಹನ ಗಡಿಬಿಡಿಯಲ್ಲಿ ಅರ್ಧ ಮುಚ್ಚಿ ಹೋಗಿದರು. ಇದರಿಂದ ಕೋಪಗೊಂಡ ಸಾಹುಕಾರ, ಈ ಕೆಲಸ ಮಾಡಿದ ಯಾವನೇ ಆಗಿರಲಿ ಅವನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ ಎಂದು ಇದರ ಜಾಲ ಕಂಡು ಹಿಡಿಯಲು ತನ್ನ ಆಳುಗಳಿಗೆ ಹೇಳಿದ. ಮರುದಿನ ಸಹದೇವ ತನ್ನ ಸಹಚರರೊಂದಿಗೆ ಒಂದು ಮರದ ಕೆಳಗಡೆ ಜೂಜು ಆಡುತ್ತಾ ಕುಳಿತಿದ್ದ. ಆಗ ಅಲ್ಲಿಗೆ ಸಾಹುಕಾರನ ಆಳುಗಳು ಬಂದು ಸಹದೇವನಿಗೆ ಥಳಿಸೋಕೆ ಶುರು ಮಾಡಿದ್ರು. ಹೇಳು, ಹೆಣ ಹೊರತೆಗೆದು ಒಡವೆಗಳು ತಗೊಂಡು ಹೋದವನು ನೀನೇ ತಾನೆ ಎಂದು ಕೇಳಿದರು. ಆಗ ಸಹದೇವ ಗಲಿಬಿಲಿಗೊಂಡು, ಅಯ್ಯೋ ನಾನಲ್ಲ ಸ್ವಾಮಿ ಎಂದು ಕಿರುಚಿದ. ಆಗ ಆಳುಗಳು, ನಮಗೆಲ್ಲ ಗೊತ್ತಾಗಿದೆ, ಒಡವೆ ಅಂಗಡಿ ಶೆಟ್ರು ನಮ್ಗೆಲ್ಲ ಹೇಳಿದ್ದಾರೆ, ಹೆಣದ ಮೇಲಿನ ಒಡವೆ ಅಡ ಇಟ್ಟು ಇಲ್ಲಿ ಬಂದು ನೀನು ಜೂಜಾಡ್ತೀಯಾ ಎಂದು ಸಾಹುಕಾರನ ಹತ್ತಿರ ಕರೆದುಕೊಂಡು ಬಂದರು. ಆಗ ಸಹದೇವ ಇವರಿಗೆ ಎಲ್ಲ ಸತ್ಯ ಗೊತ್ತಾಗಿದೆ ಎಂದು ತಲೆ ತಗ್ಗಿಸಿ ನಿಂತ. ಸುತ್ತಲೂ ಊರಿನ ಜನ ನೆರೆದಿದ್ರು. ಆಗ ಸಾಹುಕಾರರು ಕೋಪದಲ್ಲಿ ಸಹದೇವನಿಗೆ ನಾಲ್ಕು ಥಳಿಸಿದರು. ಊರಿನ ಜನ ಎಲ್ಲ ಎಂಥ ಅಪ್ಪನಿಗೆ ಎಂಥ ಮಗ ಹುಟ್ಟದಯ್ಯ ಎಂದು ಗುಸುಗುಡ್ತಾ ಇದ್ರು. ಆಗ ಅಲ್ಲಿಗೆ ಗಾಬರಿಯಿಂದ ಬಂದ ಬಸಯ್ಯ ಸಾಹುಕಾರನ ಮುಂದೆ ಮಂಡಿ ಊರಿ ಬೇಡಿಕೊಂಡ. ಸಾಹುಕಾರ್ರೆ, ಇದು ಒಂದು ಸಲ ಕ್ಷಮಿಸ್ಬಿಡಿ ಸಾಹುಕಾರ್ರೆ, ಅವನಿಗೆ ನಾನು ಬುದ್ಧಿ ಹೇಳ್ತೀನಿ, ದಯವಿಟ್ಟು ಕ್ಷಮಿಸಿ ಸಾಹುಕಾರ್ರೆ, ಬೇಕಾದರೆ ನಿಮ್ಮ ಕೋಪ ಎಲ್ಲ ನನ್ನ ಮೇಲೆ ತೀರಿಸ್ಕೊಳ್ಳಿ ಸಾಹುಕಾರ್ರೆ, ಆದರೆ ದಯವಿಟ್ಟು ಇದು ಒಂದು ಸಲ ಕ್ಷಮಿಸ್ಬಿಡಿ ಸಾಹುಕಾರ್ರೆ ಎಂದು ಪರಿಪರಿಯಾಗಿ ಬೇಡಿಕೊಂಡ. ಆಗ ಸಾಹುಕಾರ, ಬಸಯ್ಯ, ನಿನ್ನ ಮಗ ಮಾಡಿರೋ ತಪ್ಪು ಕ್ಷಮಿಸುವಂಥದ್ದಲ್ಲ ಬಸಯ್ಯ, ಆದರೂ ನಿನ್ನ ಮುಖ ನೋಡ್ಕೊಂಡು ಇದೊಂದು ಸಲ ಬಿಡ್ತೀನಿ. ಏಯ್ ಸಹದೇವ, ಈ ಜೂಜೆಲ್ಲ ಆಡೋದು ಬಿಟ್ಟು ನೆಟ್ಟಿಗೆ ಜೀವನ ಮಾಡೋದು ಕಲಿ ಎಂದು ಕೋಪದಿಂದ ಅಲ್ಲಿಂದ ಹೊರಟು ಹೋದರು. ಬಸಯ್ಯ ಮಗನಿಗೆ ಮನೆಗೆ ಕರೆದುಕೊಂಡು ಬಂದ. ಆಗ ಸಹದೇವ, ಅಪ್ಪ ನನಗೆ ಕ್ಷಮಿಸ್ಬಿಡಿ ಅಪ್ಪ, ಇನ್ ಮುಂದೆ ನಾನು ಜೂಜ್ ಆಡಲ್ಲ ಅಪ್ಪ, ಸಾಲನೂ ಮಾಡಲ್ಲ ಎಂದು ಹೇಳಿದ. ಆದರೆ ಬಸಯ್ಯ ಮಗನ ಜೊತೆ ಒಂದೂ ಮಾತನಾಡದೆ ಮೌನವಾಗಿ ಮೂಲೆಯಲ್ಲಿ ಅಳುತ್ತಾ ಕುಳಿತು ಬಿಟ್ಟ. ಆಗ ಅಷ್ಟರಲ್ಲಿ ಸಂಗೀತ ಅಳುತ್ತಾ ಮನೆಯ ಒಳಗೆ ಬರುವಳು. ಆಗ ಸಹದೇವ ಗಾಬರಿಯಿಂದ ಕೇಳಿದ, ಏನಾಯ್ತು ಸಂಗೀತ, ಯಾಕೆ ಅಳ್ತಿದೀಯಾ ಅಂದ. ಆಗ ಸಂಗೀತ, ನಮ್ಮಪ್ಪ ನನಗೆ ಬೇರೆ ಹುಡುಗನ ಜೊತೆ ಮದುವೆ ಮಾಡೋಕೆ ಹೊರಟಿದ್ದಾನೆ ಸಹದೇವ, ನನಗೆ ನಿನ್ ಬಿಟ್ಟು ಇರೋಕ್ಕಾಗಲ್ಲ ಸಹದೇವ ಎಂದು ತಬ್ಬಿಕೊಂಡಳು. ಆಗ ಬಸಯ್ಯ ಹೇಳಿದ, ನಿನ್ ಜೀವನ ಯಾಕವ್ವ ಹಾಳು ಮಾಡ್ಕೋತೀಯ, ಹೆಣದ ಮೇಲಿನ ಒಡವೆನೇ ಬಿಟ್ಟಿಲ್ಲ ಇವನು, ಇಂಥವನ್ ಜೊತೆ ನೀನು ಹೆಂಗವಾ ಸಂಸಾರ ಮಾಡ್ತೀಯ ಎಂದು ಕೇಳಿದ. ಅಷ್ಟರಲ್ಲಿ ಅಲ್ಲಿಗೆ ಸಂಗೀತಾಳ ತಂದೆ ರಾಮಯ್ಯ ಬರುವನು. ನಡೆಯ ಮನೆಗೆ, ಈ ಜೂಜುಕೋರನ್ ಜೊತೆ ನಮ್ದೇನು ವ್ಯವಹಾರ ಎಂದ. ಆಗ ಸಹದೇವ, ಮಾವ, ಏನು ಹೇಳ್ತಿದೀಯಾ ಅಂದ. ಆಗ ರಾಮಯ್ಯ, ಓ ಏನವತ್ತು ನನ್ನ ಮಗಳನ್ನ ಜೂಜಲ್ಲಿ ಗೆದ್ದೆ ಅಂತ ನಿನಗೆ ಕೊಟ್ಟು ಮದುವೆ ಮಾಡ್ಬೇಕಾ? ಹೋಗೋ ಹೋಗು, ನಾನು ಜೂಜ್ಕೋರನೇಪ್ಪ, ಆದರೆ ನಿಂತರ ಹೆಣದ ಮೇಲಿನ ಒಡವೆ ಕದ್ದು ಆಡುವಷ್ಟಲ್ಲ ಎಂದ. ಆಗ ಅಲ್ಲೇ ಇದ್ದ ಸಂಗೀತಾಳಿಗೆ ಈ ಮಾತು ಕೇಳಿ ಸಿಡಿಲು ಬಡದಂತಾಯಿತು. ಹೆತ್ತ ತಂದೆ ಮತ್ತು ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡೋ ತನ್ನ ಹುಡುಗ ಇಬ್ಬರು ವಸ್ತುವಿನಂತೆ ನನಗೆ ಅಡ ಇಟ್ಟು ಜೂಜು ಆಡಿದಾರಲ್ಲ ಎಂದು ಮನನೊಂದು, ಅಪ್ಪ, ನಾನು ಸಾಯೋಗಂಟ ಯಾರಿಗೂ ಮದುವೆ ಆಗಲ್ಲ, ಬಾ ಮನೆಗೆ ಎಂದು ಹೊರಟು ಹೋದಳು. ಅವಳ ಹಿಂದೆಯೇ ಅವಳ ತಂದೆಯೂ ಹೋದ. ಮರುದಿನ ಬೆಳಿಗ್ಗೆ ಬಸಯ್ಯ ಸ್ಮಶಾನದಲ್ಲಿ ಗುಂಡಿ ತೋಡಬೇಕು ಎಂದು ಗಡಿಬಿಡಿಯಲ್ಲಿ ಹೊರಟಿದ್ದ. ಅಷ್ಟರಲ್ಲೇ ಕಾರಲ್ಲಿ 4 ಜನ ಆಫೀಸರ್ಗಳು ಮನೆಯ ಮುಂದೆ ಬಂದು ನಿಂತರು. ಬಸಯ್ಯ ಅಂದ್ರೆ ನೀವೇ ಏನ್ರಿ ಎಂದು ಕೇಳಿದರು. ಆಗ ಬಸಯ್ಯ ಗಲಿಬಿಲಿಯಲ್ಲಿ, ಹೌದು ಸ್ವಾಮಿ, ನಾನೇ ಎಂದ. ಆಗ ಅದರಲ್ಲಿ ಒಬ್ಬ ಆಫೀಸರ್ ಹೇಳಿದ, ನಾವು ಒಂದು ಪ್ರತಿಷ್ಠಿತ ಖಾಸಗಿ ಬ್ಯಾಂಕ್ ಕಡೆಯಿಂದ ಬಂದಿದ್ದೀವಿ. ನೀವು ಆನ್ಲೈನ್ನಲ್ಲಿ ತೆಗೆದುಕೊಂಡ ಸಾಲ ತೀರಿಸಿಲ್ಲ, ಹಾಗಾಗಿ ನಾವು ನಿಮ್ಮ ಮನೇನ ಸೀಸ್ ಮಾಡ್ತಿದ್ದೀವಿ ಎಂದರು. ಆಗ ಬಸಯ್ಯ ಗಾಬರಿಯಿಂದ, ಅಯ್ಯೋ ಏನು ಹೇಳ್ತಿದ್ದೀರಾ ಸ್ವಾಮಿ, ನಾನು ಅನಕ್ಷರಸ್ಥ, ನನಗೆ ಇವ್ಯಾವು ಗೊತ್ತಾಗಲ್ಲ ಸ್ವಾಮಿ ಎಂದು ಹೇಳಿದ. ಆಗ ಒಬ್ಬ ಸಿಬ್ಬಂದಿ ಸಾಲದ ಪತ್ರಗಳಲ್ಲಿ ಬಸಯ್ಯನ ಫೋಟೋ ಹಾಗೂ ಸಹಿ ಇರುವ ಪತ್ರಗಳು ತೆಗೆದು ಬಸಯ್ಯನಿಗೆ ತೋರಿಸಿದ. ಆಗ ಬಸಯ್ಯ ತನ್ನ ಹಿರಿಯ ಮಗನಿಗೆ ಹೇಳಿದ, ಧರ್ಮ, ಇದು ಏನು ಅಂತ ನೋಡೋ, ಬಹುಶಃ ಇವರು ದಾರಿ ತಪ್ಪಿನ ಮನೆಗೆ ಬಂದಿರಬೇಕು ಎಂದು ಹೇಳಿದ. ಆಗ ಧರ್ಮ ತಲೆ ಕೆಳಗೆ ಮಾಡಿ ಅಳುತ್ತಾ ನಿಂತು ಬಿಟ್ಟ. ಆಗ ಬಸಯ್ಯ ಕೋಪದಿಂದ ಸಹದೇವನಿಗೆ ಹೊಡೆಯಲು ಮುಂದಾದ. ಆಗ ಅಲ್ಲೇ ಇದ್ದ ಆಫೀಸರ್ಗಳು ಇಲ್ಲಿ ಬಸಯ್ಯನ ಜೊತೆ ಏನೋ ಮೋಸ ನಡೆದಿದೆ ಎಂದು ಅನುಮಾನಿಸಿ ಬಸಯ್ಯನ ದೊಡ್ಡ ಮಗನಾದ ಧರ್ಮನ ಮೊಬೈಲ್ ತೆಗೆದುಕೊಂಡು ಪರಿಶೀಲನೆ ಮಾಡಿದರು. ಆಗ ಆಫೀಸರ್ ದಂಗಾಗಿ ಹೋದ. ಅವನಿಗೆ ಎಲ್ಲವೂ ಅರ್ಥವಾಗಿ ಹೋಯಿತು. ನೋಡಿ ಬಸಯ್ಯ, ನಿಮ್ಮ ಹೆಸರಲ್ಲಿ ನಿಮ್ಮ ದೊಡ್ಡ ಮಗ ಲೋನ್ ತಗೊಂಡಿದ್ದಾನೆ. ಕಾಲೇಜಲ್ಲಿ ವೆರಿಫಿಕೇಶನ್ ಅದು ಇದು ಎಂದು ನಿಮಗೆ ಸುಳ್ಳು ಹೇಳಿ ಮೊಬೈಲ್ನಿಂದ ಆನ್ಲೈನ್ನಲ್ಲಿ ಲೋನ್ ತಗೊಂಡಿದ್ದಾನೆ. ವಿಪರ್ಯಾಸ ನೋಡ್ರಿ ಬಸಯ್ಯ, ತೆಗೆದುಕೊಂಡು ಲೋನ್ ಅಮೌಂಟ್ ಎಲ್ಲ ಆನ್ಲೈನ್ನಲ್ಲೇ ಜೂಜಾಡೋಕೆ ಕಳೆದಿದ್ದಾನೆ. ಮೊಬೈಲಲ್ಲಿ ಬರೀ ಜೂಜಿನ ಅಪ್ಲಿಕೇಶನ್ಗಳೇ ಇದಾವಲ್ರಿ ಎಂದ. ಆಗ ಊರವರೆಲ್ಲ ಜಮಾವಣೆಗೊಳ್ಳಲು ತುಂಬಾ ಹೊತ್ತೇನೂ ಬೇಕಾಗಿರಲಿಲ್ಲ. ಊರವರೆಲ್ಲ ಇದನ್ನು ನೋಡಿ, ಓ ಮೊಬೈಲಲ್ಲಿ ಇವನು ಇಷ್ಟು ದಿವಸ ಆನ್ಲೈನ್ ಕ್ಲಾಸ್ ಅಂತ ಹೇಳಿ ಜೂಜಾಡ್ತಿದ್ನಾ ಎಂದು ಬಾಯಿ ಮೇಲೆ ಕೈ ಇಡುವರು. ಆಗ ಸಹದೇವ ತನ್ನ ಅಣ್ಣನಿಗೆ ಹೊಡೆಯೋಕೆ ಮುಂದಾದ. ಆಗ ಆಫೀಸರ್ಗಳು, ಇದೆಲ್ಲ ನೀವು ಆಮೇಲೆ ಇಟ್ಕೊಳ್ಳಿ, ಮೊದಲು ಮನೆ ಖಾಲಿ ಮಾಡಿ ಎಂದರು. ಆಗ ಬಸಯ್ಯ ಅಳುತ್ತಾ ಮನೆಯ ಒಳಗೆ ಓಡಿ ಹೋಗಿ ಬಾಗಿಲು ಮುಚ್ಚಿಕೊಂಡ. ಹೊರಗಿನಿಂದ ಮಕ್ಕಳು ಆಫೀಸರ್ಗಳು ಎಷ್ಟು ಕೂಗಿದರೂ ಬಾಗಿಲು ತೆಗೆಯಲೇ ಇಲ್ಲ. ಆಗ ಸಹದೇವ ಗಾಬರಿಯಿಂದ ಬಾಗಿಲು ಮುರಿದು ಒಳಗೆ ಹೋದ. ನೋಡುವಷ್ಟರಲ್ಲಿ ಪಾಪ ಬಸಯ್ಯ ಅವಮಾನದಿಂದ ನೇಣು ಹಾಕಿಕೊಂಡು ಜೀವ ಬಿಟ್ಟಿದ್ದ. ಇದನ್ನು ನೋಡಿದ ಆಫೀಸರ್ಗಳು ಬೇಜಾರಿನಿಂದ ಮನೆ ಸೀಸ್ ಮಾಡೋ ಕಾರ್ಯ ಒಂದು ದಿನ ಮುಂದೂಡಿದರು. ಹಿರಿಯ ಮಗ ಧರ್ಮ ಪಶ್ಚಾತ್ತಾಪದಿಂದ ಗೋಗರಿದು ಅಳತೊಡಗಿದ. ಸಹದೇವ ಗಂಟಲು ತುಂಬಿಕೊಂಡು ನೋವಿನಿಂದ ಅಳದೆ ಗರಬಡದಂತೆ ಕುಳಿತ. ಆಗ ಊರವರೆಲ್ಲ ಬಸಯ್ಯನ ಅಂತ್ಯಕ್ರಿಯೆಗೆ ಸಿದ್ಧರಾದರು. ಸಹದೇವ ಅಪ್ಪನ ಗುಂಡಿ ತೋಡಕೆ ಅಂತ ಹೊರಟಿದ್ದ. ಆಗ ಪಕ್ಕದ ಊರಿನ ವ್ಯಕ್ತಿ ಬಂದು, ಎಲ್ರಿ ಬಸಯ್ಯ, ಗುಂಡಿ ತೋಡಕೆ ಅಂತ ಬರ್ತೀನಿ ಅಂದವನು ದುಡ್ಡು ತಗೊಂಡು ಇನ್ನೂ ಬಂದಿಲ್ಲ ಎಂದು ಬೈಯುತ್ತಾ ಮನೆಯ ಹತ್ತಿರ ಬಂದ. ಆಗ ಅಲ್ಲಿ ಬಸಯ್ಯ ಸತ್ತಿರುವುದನ್ನು ನೋಡಿ ಬೇಜಾರಿನಿಂದ ತಲೆ ಕೆಳಗೆ ಮಾಡಿ ನಿಂತ. ಇವನ ಮಾತು ಕೇಳಿಸಿಕೊಂಡ ಸಹದೇವ ಅಪ್ಪನ ಗುಂಡಿ ತೋಡೋದು ಬಿಟ್ಟು ಆ ವ್ಯಕ್ತಿಯ ಊರಿಗೆ ಗುಂಡಿ ತೋಡಲು ಹೋದ. ಊರವರೆಲ್ಲ ಸಹದೇವನ ಮೇಲೆ ಕೋಪಗೊಂಡು, ಏನಪ್ಪ ಸಹದೇವ, ಅಪ್ಪನ ಬಲಿ ಪಡೆದಾಯ್ತು, ಕನಿಷ್ಠ ಪಕ್ಷ ಅಂತ್ಯ ಸಂಸ್ಕಾರ ಆದರೂ ನೆಟ್ಟಗೆ ಮಾಡ್ರಯ್ಯ ಎಂದರು. ಆಗ ಸಹದೇವ ಅವರ ಅಪ್ಪ ಅವನಿಗೆ ಹೇಳಿದ ಮಾತು ನೆನಪಿಸಿಕೊಂಡ. ಸಹದೇವ, ನಾನು ಕೆಲಸ ಮಾಡ್ದೇನೆ ಯಾರ ಹತ್ರನೂ 1 ರೂಪಾಯಿನೂ ತಗೊಂಡವನಲ್ಲಪ್ಪ, ನಾನು ಬರೀ ಹೆಣಗಳಿಗೆ ಮಾತ್ರ ಗುಂಡಿ ತೋಡಿರೋದಪ್ಪ, ನನ್ನ ಸ್ವಾಭಿಮಾನಕ್ಕಲ್ಲ ಎಂದು ನೆನಪಿಸಿಕೊಂಡು ಅಳುತ್ತಲೇ ಪಕ್ಕದ ಊರಿನ ವ್ಯಕ್ತಿಗೆ ಗುಂಡಿ ತೋಡಿಕೊಟ್ಟು ಬಂದು ನಂತರ ತನ್ನ ತಂದೆಯ ಅಂತ್ಯ ಸಂಸ್ಕಾರ ಮಾಡಿ ಗಳಗಳನೆ ಅಳತೊಡಗಿದ. ಆಗ ಸಂಗೀತ ಬಂದು ನಾನಿದ್ದೀನಿ ಎಂದು ಸಮಾಧಾನ ಮಾಡಿ ಧೈರ್ಯ ತುಂಬುವಳು. ಆತ್ಮೀಯ ವೀಕ್ಷಕರೇ, ಜೂಜು ನಮ್ಮ ಸಮಾಜಕ್ಕೆ ಅಂಟಿಕೊಂಡಿರುವ ಕಳಂಕವೇ ಸರಿ. ಅದು ಆನ್ಲೈನ್ ಆಗಲಿ ಅಥವಾ ಆಫ್ಲೈನ್ ಆಗಲಿ, ಜೂಜು ಜೂಜೆ. ಅದರಲ್ಲೂ ಆನ್ಲೈನ್ ಜೂಜು ಇನ್ನೂ ಅಪಾಯಕಾರಿ. ಇದು ಡಿಜಿಟಲ್ ಯುಗ ಆಗಿರುವುದರಿಂದ ನಮ್ಮ ಮಕ್ಕಳು ಮೊಬೈಲ್ ಅಥವಾ ಲ್ಯಾಪ್ಟಾಪಲ್ಲಿ ಏನು ಮಾಡುತ್ತಿದ್ದಾರೆ ಎಂದು ತಿಳಿದುಕೊಳ್ಳುವುದು ಪೋಷಕರಾದ ನಮ್ಮ ಕರ್ತವ್ಯ ಕೂಡ ಹೌದು. ನಿಮ್ಮ POCKET PLAYPLUS ಕೂಡ ಈ ಆನ್ಲೈನ್ ಜೂಜಿಗೆ ಧಿಕ್ಕರಿಸುತ್ತದೆ. ಆತ್ಮೀಯರೇ, ನಿಮ್ಮ ಈ ಚಾನೆಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಕತೆ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ರವಾನಿಸುತ್ತದೆ ಎಂದು ನಾವು ಭಾವಿಸುತ್ತೇವೆ. ಹಾಗಾಗಿ ಇದನ್ನು ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ತಪ್ಪದೆ ನಿಮ್ಮ ಅನಿಸಿಕೆ ತಿಳಿಸಿ. ಧನ್ಯವಾದ.